ಕಣ್ಣೀರಲಿ ಮನಸ್ಸಿನ ನೋವಿದೆ.
ಒಂದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಬಡವ್ರು ಅಂದ್ರೆ ಬಡವರೊಳಗೆ ಮತ್ತೆ ಬಡವ್ರು ಇದ್ದಿರ್ತಾರ. ಅವ್ರು ಯಾರು, ಅವ್ರ ಕಷ್ಟ ಏನಂತ ನಾನು ನಿಮ್ಗೆ ತೋರಿಸ್ತೀನಿ. ರೋಡ್ ಸೈಡ್ ಅಥವಾ ಮತ್ತೆ ಪಾರ್ಕ್ ಸೈಡ್ ಇರ್ತಲ್ಲ, ಬಾಟ್ಲಿ ಅಥವಾ ಕಬ್ಬಿಣ ಮಾರೋದು, ಮತ್ತೆ ನಮ್ಮ ಮನಿ ಮನಿ ಬರ್ತಿರ್ತಾರಲ್ಲ ಯಾರಂದ್ರ ಹಂಗ ಡೋಲ್ ಬಾರ್ಸ್ಕೊತು ಬಂದು ಅಂದ್ರೆ ಹತ್ರ ಭಿಕ್ಷೆ ಕೇಳ್ತಿರ್ತಾರಲ್ಲ, ಮತ್ತೆ ಅವ್ರು ಯಾವ ರೀತಿ ಜೀವನ ಸಾಗಿಸ್ತಾರ ಅನ್ನೋದು ನಾನು ನಿಮ್ಗೆ ಪೂರ್ತಿ ತೋರಿಸ್ತೀನಿ ಸ್ನೇಹಿತರೆ. ಇದ್ರ ಹೆಸರು ಆಗ್ಬಾರ್ದು ನೀವು ನೋಡ್ತಾ ಇರ್ಬೋದು ಇಟ್ಟಿದಾರ ತಂದ್ ಕರೆ ಇದು ನೋಡಿದ್ರೆ ಗೊತ್ತಾಗ್ತಿರ್ತದೆ ನಿಮ್ಗ. ನೋಡ್ರಿ, ಇಲ್ಲೇ ಸೈಡಿಗೆಲ್ಲ ಹಂದಿ ಮತ್ತೆ ಎಲ್ಲ ನೀರ, ಬಚ್ಚಲ್ ನೀರ ಎಲ್ಲಾ ಬರ್ಲಗತ್ತಾವ. ಅಂದ್ರೆ ಇಂಥವ್ರೊಳಗೆ ಅವ್ರು ಎಷ್ಟು ಜನ ಇರ್ತಾರ ನೋಡ್ಬೋದು. ಇಲ್ಲಿ ಸಣ್ಣ ಸಣ್ಣ ಹುಡುಗರು ಹೆಂಗ್ ಕೂತಿದಾರ ತಂದ್ ಕರೆ. ಹೆಸರೇನ್ರು ಅಂದ್ರೆ ಇಷ್ಟ ಕಾರ್ತಿಕ್.
ಕಾರ್ತಿಕ್ ಉಳದನ್ರ ಕಾರ್ತಿಕ್.
ಇಷ್ಟು ಕಷ್ಟ ಒಳಗೆ ಎಷ್ಟು ನಕ್ಕುವತ್ತ ಎಷ್ಟು ಎಲ್ಲರೂ ಒಂದಾಗಿದ್ದಾರಂತ ನೋಡ್ಬೋದು ನೀವು. ಮತ್ತೆ ಇವನ ಸರ್ಕಾರ ಮನಿ ಅದಾವಂತ, ಇನ್ನ ಸರ್ಕಾರ ಏನ್ ಕಟ್ಟಿ 4 ವರ್ಷ ಐತಂತ, ಇನ್ನ ತನಕ ಒಳಗೆ ಯಾರು ಬಂದ ಅಂದ್ರೆ ಏನ್ ಇನ್ನ ಒಳಗೆ ಖಾಲಿ ಇಟ್ಟಿಲ್ಲ ಅಂತ, ಅಂದ್ರೆ ಯಾರು ಬಂದ್ ವಾರಕ್ಕೆ ಮುಂದೆ ಕಂಟಿನ್ಯೂ ಮಾಡಲಾಗ್ಯಾರಂತ ನೋಡ್ಬೋದು. ಬರ್ರಿ, ಇಲ್ಲೊಬ್ರು ಅಕ್ಕೋರ್ ಅಡಿಗೆ ಮಾಡಕತ್ತಾರ, ಅವ್ರದ್ದು ಏನ್ ಹೇಳ್ತಾರ ಕೇಳಂಬರ್ರಿ.
ಹೆಸರಿಗೆ ಸರ್ಕಾರ ಆಗೈತಿ, ಹೆಸರಿಗೆ ಸರ್ಕಾರ ಆಗೈತಿ.
ಹಾ ರೀ,
ನಾವೇ ರೊಕ್ಕ ತುಂಬಲಕತ್ತೇವ ಎಲ್ಲ.
ನಾನು ಹೇಳುವುದನ್ನ ಕೇಳಿಸ್ಕೊಳ್ಳಿ ಮೆಲ್ಲಗೆ.
ಏನ್ ಸೊಲಗುತೆ ಇಲ್ಲ, ಯಾರ್ದು ಸವಲತ್ತೇ ಇಲ್ಲ.
ನೀವ್ ರೊಕ್ಕ ತುಂಬ ಸವಲತ್ತಲ್ಲಿ ಯಾವ್ದು
ನಾವೇ ಕೈಲ ರೊಕ್ಕ ಹಾಕಿ ಹಾಕಿ ಕಟ್ಕೊಂಡೇವ ಎಲ್ಲ. ಏನ್ ಸರ್ಕಾರದ ಏನ್ ಬರ್ತೇ, ಸುಮ್ಮನೆ ಹೆಸರಿಗೆ ಸರ್ಕಾರ ಆಗೈತಿ.
ಇದು ನೀವು ಕಟ್ಕೊಂಡಿರಿ ಇದು ಸ್ವಂತ ಕೈಲೇ?
ಎಲ್ಲ ನಾವು ಕೈಲ ಕಟ್ಕೊಂಡೇವ ಎಲ್ಲ.
ಹಾ ಹಾ ಹಾ.
ಬರೇ ಸಳಕ್ಕೆ ಒಂದು ಇಷ್ಟ ಹಾಕ್ಯಾರ, ಎಂಶಾರ್ ಇಷ್ಟು, ಸಿಮೆಂಟ್ ಇಷ್ಟ ಹಾಕ್ಯಾರ ಆಯ್ತು. ಇನ್ನ ಕೈಲ ಹಾಕಿದ್ರೆ ಇನ್ನ ಮನಿನೇ ಆಗಲ್ಲ ಆಗ್ಯಾವ.
ಇಲ್ಲಿ
ಒಂದ್ 40 ಮಂದಿ ಇದ್ದೇವೆ ಎಲ್ಲ.
ಎಲ್ಲಿ ಎಲ್ಲಿ ಹಿಡಿದು ಬರ್ತೈತಕ್ಕ ಅಂದ್ರೆ ಅಲ್ಲಿ ಆ ದಂಡಿ ಹಿಡ್ದೈತೇನಕ್ಕ ನಿಮ್ದು? ಇನ್ನು ಇಷ್ಟರೊಳಗೆ
ಇಷ್ಟರಲ್ಲಿಗೆ 40-50 ಮಂದಿ ಅದಾರ.
ಆ ಗುಡಿ ಹಿಡಿದು ಈ ಕಡೆ ಮತ್ತೆ ಹಿಡಿದು ಇಷ್ಟು 40.
ಆ ಗುಡಿ ಹಿಡ್ದಿಲ್ಲ, ಇಷ್ಟೇ ಇದೇ ಕೊಂಪಿದಾಗ.
ಇದೇ ಕೊಂಪಿ ಒಳಗೆ 40 ಜನ ಇದ್ದೀರಿ.
ಹಾ 40.
40 ಜನ ಮ್ಯಾಗ ಇಲ್ಲಿ ಎಷ್ಟು ಜನ ಇರ್ತೀರಿ?
ಹಾ
ಒಳಗೆ ಹೋಗ್ಬೋದಲ್ರಿ? ಇಷ್ಟೇ ಸಣ್ಣ ಕೋಲ್ಯಾಗ 5 ಜನ ಇರ್ತೀರಿ. ಇದ್ರೊಳಗೆ ಮತ್ತೆ ಇಲ್ಲೇ ಎಲ್ಲ ಸಾಮಾನು ಇಟ್ಟಿದಾರ, ಮತ್ತೆ ಬಟ್ಟಿ ರೊಟ್ಟಿ ನೋಡ್ಬೋದು.
10 ಮಂದಿ ಸೇರಿಸ್ರ
ಬಾ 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 ಬಾ
ವಾನ್ಕರ ಆಯ್ತದ.
ನೋಡ್ಬೋದು, ಎಲ್ಲ ಸಣ್ಣ ಸಣ್ಣ ಹುಡುಗರು ತೊಗೊಂಡು ಕುತ್ಕೊಂಡಿದ್ದಾರ.
ಮಳಿ ಬರ್ನ ಎಲ್ಲ ಸೋರ್ತೈತಿ ಮತ್ತ ಒಳಗ.
ಮಳಿ ಬರ್ನ ಎಲ್ಲ ಸೋರ್ತದ್ರಿ.
ಎಲ್ಲ ಸೋರ್ತೈತಿ.
ಎಲ್ಲ ಸೋರ್ತಾವ್ರಿ.
ಕುಂದ್ರದ್ ಹಿಂಗ್ ಮ್ಯಾಗ ಎಲ್ಲಾರ ಏನ್ ಮಾಡ್ಬೇಕು?
ಎಲ್ಲಾರ ದುಡ್ಕೊಂತಿನವ್ರಿ. ಎಲ್ಲಿ ಡಬ್ಬೆ ಹಾಯ್ಸೋದು, ಊರಾಗ ಹೋಗೋದು, ಅವೇ ನಾಲ್ಕು ರೊಟ್ಟಿ ಬರ್ತಾ ಅವೇ ಹೊಟ್ಟಿಗೆ ಉಣ್ತೇವು.
ಡಬ್ಬಿ ಹೋಗೋದು, ರೊಟ್ಟಿ ಮಾಡ್ಕೊಂಡ್ ಬರೋದು.
ಹ್ಮ್ ಹ್ಮ್
ಅದು ಊರಾಗ ಹೋದ್ರೆ ಮತ್ತ ಅವು ಪೊಲೀಸರು ಹಿಡ್ಕೊಂಡ್ ಹಿಡ್ಕೊಂಡ್ ಹೋಗ್ತಾರ, ಎದಕ್ ಬೇಡ್ಕೊಂಡ್ ಬಿದ್ದಿರತ್ತ.
ಮತ್ತ ಅವ್ರಿಗೆ ಕೆಲಸ ಹಚ್ಚಿ ಕೊಡ್ಬೇಕು ಅನ್ಬೇಕಿಲ್ರಿ ನೀವು?
ಏನ್ ಕೇಳಿದ್ರೆ ನಿಮ್ಗೆ ಏನ್ ಮಾಡ್ಬೇಕು, ನಿಮ್ ಕಾಲಿಲ್ಲ ಕೈ ಇಲ್ಲ ಹಿಂಗ್ ಮಾತಾಡ್ತಾರ.
ನಿಮ್ ಕೈ ಎಲ್ಲ ಕಾಲು ಇಲ್ಲ.
ಏನ್ ಹೊಲ ಇಲ್ಲ ಏನಿಲ್ಲ, ಏನ್ ಮಾಡ್ಬೇಕು, ಬೇಡ್ಕೊಂಡು ತಿನ್ಬೇಕು. ಈ ಮನೆ ಸಂಬಂಧ ಆಕಿ ಕರೆಂಟ್ ಹೊಡೆದು ಜೀವ ಜೀವ ಹೋಗಿ ಜೀವ ಬಂದೈತೆ.
ಯಾವ ಮನಿ ಸಲುವಾಗ್ರಿ ಇವ್ರಿಗ್ರಿ?
ಮೊನ್ನೆ.
ಹಾಂ ಹಾಂ, ಕರೆಂಟ್ ಹೊಡೆದೈತ್ರಿ.
ಆಕಿಗ 10 ಜನ ಅದಾರ ಮನ್ಯಾಗ.
ಈಗಂತೂ ಒಳಗೆ ಹೋಲಗತ್ತೀನಿ. ಇಲ್ಲಿ ನಾ ಯಾವ ಇಲ್ಲಲ್ಲ.
ಬಾನ. ಯಾವ ಇಲ್ಲ ಬಾನ.
ಬಾ ಬಾ ಬಾ, ನಿಮ್ಗೆ ಎಷ್ಟು ಕಾಣಿಸ್ತದ ಅಂತ ಗೊತ್ತಿಲ್ಲ.
ಹಾ.
ಈ ಮನೆಗೆ ಎಷ್ಟು ಜನ ಇರ್ತೀರಣ್ಣ ಇಲ್ಲಿ?
8.
8 ಜನ ಇರ್ತೇವೆ.
8 ಜನ ಇದ್ರಾಗ.
ಹಾ.
ಮತ್ತೆ ಇವೆಲ್ಲ ಸಾಮಾನು ಬತ್ತ ಎಲ್ಲ ಇಲ್ಲೇ ಮಳಿ ಎತ್ ಬತ್ತಾನೆಲ್ಲ ಸೋರ್ತಿರ್ಬೇಕಿದು.
ಎಲ್ಲ ಸೋರ್ತಾರ.
ಇದೆಲ್ಲ ನೋಡಿದ್ರೆ ಗೊತ್ತಾಗ್ತದೆ.
ಹಾ.
ಇದು ಜಾಗ ಯಾವ್ದಣ್ಣ? ಇದು ನಿಮ್ದು ಸ್ವಂತ ಜಾಗ ಐತೆ?
ನಮ್ದಿಲ್ಲ.
ಇದನ್ನ ಜಾಗ ನಿಮ್ ಸ್ವಂತ ಅಲ್ಲ, ಯಾರ ಜಾಗ ಅಣ್ಣ ಇದು?
ಹಾ. ಸುಮ್ ಕಿತ್ಕೊಂಡ್ ಹೋಗಂದ್ರೆ ಹೋಗ್ತೇವೆ ಅಣ್ಣ, ಹೆಂಗಾಯ್ತು?
ಕಿತ್ಕೊಂಡ್ ಹೋಗಂದ್ರೆ ಕಿತ್ಕೊಂಡ್ ಹೋಗೇಬೇಕು ನೀವು.
ಮತ್ತ ಹೋಗೇಬೇಕಣ್ಣ, ಮತ್ತೆ ಕನ್ನಡದವ್ರ ಏನ್ ಕಿಮ್ಮತ್ತೇ ಇಲ್ಲ ನಮ್ಗ ಅಂದ್ರೆ.
ಹೆಂಗಣ್ಣ ಹೆಂಗಣ್ಣ?
ಕಿಮ್ಮತ್ತೇ ಕೊಡಂಗಿಲ್ಲ. ಈಗ ನೀ ನಿಂದಿರ್ತಿ ಓಟ್ನಾಗ ಅದ ಯಾವ್ದಕ್ಕಾರ ಏನ್ ನಮ್ ಕಿಮ್ಮತ್ ಕೊಡಂಗಿಲ್ಲ.
ಹಾ ಅಣ್ಣ,
ಬರ್ತಾರ ಹೋಗ್ತಾರ, ಆ ಕಡೆಯಿಂದ ಹಾ ಮಾಡ್ತೇವ ಅಂತಾರ ಹೋಗ್ತಾರ.
ಹೋಗಿ ನಿಮ್ ಕೈಲಿ ಹಾಕ್ಸ್ಕೋತಾರ.
ಹಾ.
ಅದಾವ ನಿಮ್.
ಎಲ್ಲ ಅದಾವಣ್ಣ.
ನಾವೇ ಕರೆಂಟ್ ಹತ್ತು ಸಾಯ್ಲಾಗ ಬಿದ್ದಿದ್ದೆ ನಾನೇ.
ಹಾ
ಬಾಡಿಗೆ ಅಣ್ಣ ನಮ್ ಕಡೆ ಎಲ್ಲಿದ್ ಬರ್ಬೇಕು? ನಾವು ದುಡ್ಕೊಂತೀವಿ ನೋಡ್ ಮೊದ್ಲಕ್ಕೆ.
ಹಾ ಹಾ.
ನಾವ್ ಎಲ್ಲಾರ ಅವು ಏನಾರ ಬಾರ್ಸಕ್ ಹೋಗಕ್ ಹೋದ್ರೆ ಬೆನ್ನ ಹತ್ತಾರ.
ಹ್ಮ್ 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 ಹ್ಮ್
ಹಿಂಗೈತಣ್ಣ ಅದು. ಎಲ್ಲ ಎಲ್ಲ ಭಾಳ ತಮಾಷೆ ಆಗೈತಿ. ಮತ್ತೆ ಏನ್ ಮಾಡ್ಬೇಕು? ಮತ್ತೆ ಏನ್ ದುಡ್ಕೊಂತಿರ್ಲಾರ್ದೆ ಏನ್ ಮಾಡ್ಬೇಕು?
ಹ್ಮ್ ಹ್ಮ್ ಹ್ಮ್.
ಹಿಂಗ ಹಿಂಗ ಇದು ಕಟ್ಕೊಳ್ಳೋದು, ಹಿಂಗ ಬಾರ್ಕೋಲ್ ಹಾಕೋದು, ಹೋಗೋದು.
ತಿಂಗಳು 4 ತಿಂಗಳು ಪಗಾರೇ ಬರಂಗಿಲ್ಲ. ಏನ್ ಮಾಡ್ಬೇಕು? ಪಗಾರ ಬರಲ್ಲ.
ಮುನ್ಸಿಪಾಲ್ಟಿ ಕೆಲ್ಸಕ್ಕೆ ಹೋದ್ರೆ 3 ತಿಂಗಳು 4 ಪಗಾರ ಹಾಕಲ್ಲ.
ಇಲ್ಲ.
ಇಷ್ಟೇ ಜಾಗ ಒಳಗೆ 40 ಜನ ಇರ್ತಾರತ್ತಂದ್ರ ಸುಮ್ಮ. ಮತ್ತೆ ಅಲ್ಲೇ ಸೈಡಿ ಮತ್ತೆಲ್ಲ ಏನು ಬಚ್ಚಲ್ ನೀರ ಮತ್ತು ಏನೇ ತರಲ್ಲ ಮೋರಿ ನೀರು ಬರ್ತಾವ, ಹಂದಿ ಆಡ್ತಾವ. ಅಂತಂದ್ರೆ ಇಂಥ ಸಣ್ಣ ಸಣ್ಣ ಮಕ್ಳು ಆಡಗತ್ತಿರ್ತಾವ. ನಾವು ಅಲ್ಲಗತ್ತಿರ್ತೀವಿ, ನಮ್ಮ ಭಾರತ ದೇಶ ಭಾಳ ಮುಂದೆ ಹೋಗ್ಯದ ಮುಂದೆ ಹೋಗ್ಯದ ಅಂತಾರೆ. ಇಲ್ಲೇ ನೋಡ್ತಿರ್ಬೋದು, ಬೇರೆ ಕಡೆ ಹೋಗ್ತಿರ್ತೀವಿ ನಾವು. ಇಂಥ ಕಡು ಬಡವ್ರು ನೋಡ್ತೀವಿ ಅಂದ್ರೆ ಇವ್ರಿಗೆ ಇರ್ಲಿಕ್ಕೆ ಮನಿ ಸುದ್ನಕ್ಕಿಲ್ಲ ಅಂತ. ಇದೊಂದು ಸರ್ಕಾರ ಮನಿ ಕೊಟ್ಟಾರಂತ. ಇದು ಕೊಟ್ಟೆ 4 ವರ್ಷ ಐತಂತ್ರ. ಕಟ್ಟಕ್ಕಂತ್ರ ಯಾರು ಬಂದಿಲ್ಲತ್ತ. ಅವರೇ ಕೈಲಿ ರೊಕ್ಕ ಹಾಕಿ ಕಟ್ಟಿ ಮನಿ ಕಂಪ್ಲೀಟ್ ಮಾಡ್ಬೇಕಂತ ಅಲ್ಲಗತ್ತಾರ. ಇನ್ನ ಅರ್ಧಕ್ ಬಂದ್ ನಿಂತದ, ನೀವು ನೋಡೋಗತ್ತಿರ್ಬೇಕು. ಈ ಸಣ್ಣ ಹುಡುಗರ ಮುಖ ನೋಡಿರತ್ತೆ.
ಮತ್ತೆ ಎಲ್ಲರೂ
ಸಚಿನ್ ಫುಲ್ ಅಡಿಗೆ ಅದಾವ ನೋಡ್ರಿ, ಎಲ್ಲ ಕೋಳಿ ಹತ್ತದಾವ, ಇಲ್ಲೇ ಬಿದ್ದು ಒದ್ದಾಡ್ತಾವ ಹುಡುಗರು. ನೋಡಗತ್ತಿರ್ಬೇಕು ಈಗ ನೋಡ್ರಿ, ಇಲ್ಲೇ ಕಟ್ಟಿಗೆ ಈಗ ಇಲ್ಲೇ ಇರೋದು ಹಿಂದೆ. ಇಂಥ ಜನ ನಮ್ಮ ಭಾರತ ದೇಶದೊಳಗೆ ಭಾಳ ಅಂದ್ರೆ ಭಾಳ ಜನ ಇರ್ತಾರ. ಸ್ವಲ್ಪ ದೊಡ್ಡ ದೊಡ್ಡವ್ರು ಇದ್ದಿರ್ತಾರಲ್ಲ, ಎಲ್ಲೆಲ್ಲೋ ಖರ್ಚು ಮಾಡಕತ್ತಿರ್ತೀರಿ. ಇಂಥ ಕಡೆ ಸ್ವಲ್ಪ ಗಮನ ಹರಿಸ್ರಿ ಸರ್ಕಾರ. ಬೇಬಿ ನೋಡ್ರಿ ಎಷ್ಟು ಕ್ಯೂಟ್ ಆಗೈತಿ ನೋಡ್ರಿ ಈಗ. ವಾವ್, ಏನ್ ಆಗೈತಿ? ಇದೇನ್ ಮಾಡಿರಿ?
ಇದು ಐತ್ರಿ. 8 ದಿನ ಆಗಿಲ್ಲ ಸಿಜರಾಗಿ.
ಕಟ್ಬಾರ್ದ್ರ ಆ ರೀತಿ ಅದು ಏನ್ ಕಟ್ಟಿರೋದು?
ಅವ್ರ ದೊಕಾನ್ದ ಕಟ್ರಿ.
ಅದು ಕೆಂಪ್ ಕೆಂಪ್ ಏನು ಕೆಂಪ್ ಕೆಂಪ್ ಏನಾಗೆ
ಇಲ್ಲ, ಎಣ್ಣೆ ಹಾಕಿದೇವ್ರಿ.
ಅಕ್ಕೋರಿಗೆ ಕರೆಂಟ್ ಹೊಡಿದಿತ್ತು ಇದೇ ಮನಿ ನೀರ್ ಹೊಡ್ಲಿಕ್ಕೆ ಹೋದಾಗ ನೋಡ್ರಿ, ಮತ್ತ ಅವರಿಗೆ ಸಿಸರಿನಾಗ ಒಂದ್ ಬೇಬಿ ಅದಂತ.
ದೇವ್ರು ಒಳ್ಳೇದ್ ಮಾಡ್ಲಿ ತಗೋರಿ.
ದಿನದಾಗಿತ್ತು ಇವನಿಗೆ.
ಹಾ ಹಾ ರೀ, ಅವಾಗೆ ಕರೆಂಟ್ ಹೊಡೆದ್ರಿ.
ಕರೆಂಟ್ ಇಲ್ಲ ಅವಾಗ.
ಓ, ಇದ್ರದಿಂದ ಲಾಭ ಆಗ್ತದ್ರಿ, ಇದ್ರಿಂದ ಲಾಭ ಉಳಿತದ್ರಿ ನಿಮಗ?
ಕುಸ್ಕೋಬೇಕು. ಅಟ್ಟೆ 100, 200, 300.
ಇದು ಇಷ್ಟು ಹೋಯ್ತಂದ್ರೆ ಎಷ್ಟು ಉಳಿತೈತ್ರಿ?
ಇಷ್ಟು ಹೋಯ್ತಂದ್ರೆ 1000, 2000 ಸಿಗುತ್ತೆ.
1000 2000 ಸಿಗ್ತದಲ್ರಿ ಒಟ್ಟ. ಕಷ್ಟ ಅನ್ನೋದು ಯಾರಿಗೂ ಬಿಟ್ಟಿಲ್ಲ, ಆದ್ರೆ ಇವ್ರಿಗೆ ಇರುವಂತ ಕಷ್ಟ ಯಾರಿಗಿ ಇಲ್ಲ ಅಂತ ನಾನು ಅನ್ಕೋತೀನಿ. ಪ್ರತಿಯೊಬ್ಬರಿಗೆ ಇಲ್ಲಿ ನೋಡಿದ್ರ ಯಾವ ರೀತಿ ಅದಾರ ಅಂತ ನೋಡ್ಬೋದು. ಇಷ್ಟೇ ಸಣ್ಣ ಮನೆಯೊಳಗೆ ಇದ್ರು ಎಷ್ಟೊಂದು ಖುಷಿಯಾಗಿದಾರ ಅಂತ ನಾನು ಅನ್ಕೋತೀನಿ. ಬಟ್ ಇವ್ರ ಕಡೆ ಸ್ವಲ್ಪ ಸರ್ಕಾರದವರು ಗಮನ ಹರಿಸ್ಬೇಕು. ಇವ್ರಿಗೂ ಏನಾದ್ರು ಸವಲತ್ತು ಬರ್ತೈತ ಎಲ್ಲ ಸವಲತ್ತು ಇವ್ರು ಸಲ್ಲಿಸ್ಬೇಕಂತ ರಾಜಕಾರಣಿಗಾಗ್ಲಿ ಆ ಒಂದು MLA ನಾನು ಮನವಿ ಮಾಡ್ಕೋತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ಯಾರೆಲ್ಲ ನೋಡ್ತಿರಲ್ಲ ಪ್ರತಿಯೊಬ್ಬರು ಈ ಒಂದು ವಿಡಿಯೋ ಶೇರ್ ಮಾಡ್ರಿ. ಇದೇ ರೀತಿ ನಮ್ಮ ಕರ್ನಾಟಕದ ಭಾಳ ಅಂದ್ರೆ ಭಾಳಷ್ಟು ಜನ ಅದಾರ, ನೀವು ನೋಡ್ಕೊತಿರ್ಬೇಕು. ನೋಡ್ರಿ, ಹೀಗೆ ಎಂತೆಂತ ಸಣ್ಣ ಸಣ್ಣ ಹುಡುಗರು ಅದಾವ. ಇಷ್ಟೇ ಎಲ್ಲ ನೀರ, ನಾಯಿ, ಹಂದಿ ಎಲ್ಲ ಇಲ್ಲೇ ಓಡಾಡ್ತಾವ ಅಂದ್ರೂ ಮತ್ತ ಅದಾರ ಅವರು. ಮತ್ತ ಬ್ಯಾರೆ ಕಡೆಗೆ ಬಿಡ್ಕೋಕೆ ಹೋಗ್ಬೇಕಂತ ಇಂಥದಷ್ಟು ಜನ ಭಾಳಷ್ಟು ಜನ ಸಿಗ್ತಿರ್ತಾರ. ಭಾಳಷ್ಟು ಜನ ಮಾಡ್ತೀರ, ಅನ್ನ ವೇಸ್ಟ್ ಮಾಡ್ತಿರ್ತೀರಿ, ಬೇರೆ ಬೇರೆ ಕಡೆ ಚೆಲ್ಲಗತ್ತಿರ್ತೀರಿ. ಅಂತ ಅನ್ನ ತಂದು ಇಂತಲ್ಲಿ ಕೊಟ್ರಿ ಅಂದ್ರೆ ಅವ್ರು ಒಂದ್ ಹೊತ್ತಿನ ಊಟ ಆಗ್ತದೆ ಸ್ನೇಹಿತರೆ, ನಾನು ಅನ್ಕೋತೀನಿ. ಯಾಕಂದ್ರೆ ಯಾವ್ದೋ ಲಗ್ನಕ್ಕೆ ಅಥವಾ ಎಲ್ಲಾದ್ರೂ ಹೋದಾಗ ಅನ್ನ ಉಳಿದಿರ್ತದ ಅಂತ ಅನ್ನ ತಂದು ಇಲ್ಲಿ ಕೊಟ್ರ ಪಾಪ ಅವ್ರ ಒಂದ್ ಹೊತ್ತಿನ ಊಟ ಮಾಡ್ಬೋದು ಅಂತ ನಾನು ಅನ್ಕೋತೀನಿ. ಮತ್ತೆ ನಿಮ್ಗೆ ಏನೋ ಕಮೆಂಟ್ ಮಾಡ್ರಿ. ಈ ಒಂದು ವಿಡಿಯೋ ಯಾರೆಲ್ಲ ನೋಡಿರ್ತಿರಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ರಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಮಾಡ್ತಾ ಇರ್ತೀನಿ. ನೋಡ್ಬೋದು ಇಲ್ಲಿ ಯಾವ ರೀತಿ ಎಲ್ಲ ಹಂದಿ ಎಲ್ಲ ಓಡಾಡ್ಕತ್ತಾವ ಎಲ್ಲ ನೋಡಿ. ಇಂಥ ಒಂದು ಪ್ಲೇಸ್ ಅವ್ರು ಅದಾರ. ಒಂದ್ ರೂಮ್ದಾಗ ಇಬ್ರು ಮೂರ್ ಜನ ಇರ್ಲಿಕ್ಕೆ ಒದ್ದಾಡ್ಕತ್ತಿರ್ತೀವಿ, ಒದ್ದಾಡ ಜಗಳನೇ ಆಡಕತ್ತಿರ್ತೀವಿ. ನೋಡ್ರಿ, ಈ ಹುಡುಗಿ ಕಣ್ಣಿಲ್ರಿ, ಏನ್ ಹುಟ್ಟುತ್ತಲೇ ಇಲ್ಲ ಏನ ಈಗೀಗ ಹೋಗ್ಯಾವ್ರಿ?
ಕಣ್ಣಿಲ್ಲ, ಕಣ್ಣೇ ಇಲ್ಲ. ಕಣ್ಣು ಹೋಗಿಲ್ಲ, ಕಣ್ಣು ಅದ ಕರೆ.
ಸಣ್ಣ ಹುಡುಗ ಸಾಲಿ ಕಳಿಸ್ರಿ.
ಎಲ್ಲ ಹೋಗ್ತಾರ ಸಾಲಿಗೆ, ಇವತ್ತೇ ಮನ್ಯಾಗ ಅದಾರ ಎಲ್ಲ.
ಇವತ್ತೇ ಅದಾರ ಮನ್ಯಾಗ ಎಲ್ಲರೂ.
ಹ್ಮ್.
ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಬರ್ತೀನಿ. ಅಲ್ಲಿವರೆಗೂ tata, bye bye, love you. ನೀವು ಇಲ್ಲಿ ಇಲ್ಲೆಲ್ಲ ನೋಡ್ತಿರಲ್ಲ, ಬಾಟ್ಲಿ ತುಂಬಿದ ಒಂದು ಚೀಲ. ಇದು ಎಷ್ಟಕ್ಕೆ ಹೋಗ್ತದೆ ಅಂದ್ರೆ ಬರೀ 200 ರೂಪಾಯಿ ಅಥವಾ 150 ರೂಪಾಯಿ. ಇದು ಇಷ್ಟರ ಸಲುವಾಗಿ ಅವರು ಮನಿ ಮನಿ ಮತ್ತು ಓಣಿ ಓಣಿ ಮತ್ತು ಪಾರ್ಕ್ ಪಾರ್ಕ್ ಎಲ್ಲ ಕಡೆ ತಿರುಗಾಡ್ತಾರೆ ಸ್ನೇಹಿತರೆ. 150 ರೂಪಾಯಿ 200 ರೂಪಾಯಿ ಸಲುವಾಗಿ ಇವು ಮಾರಿದ್ರೆ ಅಷ್ಟೇ ಸಿಗ್ತಾವಂತ.